ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಪಾರ್ಥ ಸಾರಥಿ ಗೆಲುವಿನೊಂದಿಗೆ ಲಕ್ಷ್ಮಿ ಕೀರ್ತಿಯ ಜಯ ಅಂತ ಹೇಳ್ಬೋದು. ಇದ್ರೊಂದಿಗೆ ವೈಷ್ಣವ್ ಪಾತ್ರ ಏನಾಗಿತ್ತು, ಇದೆಲ್ಲದಕ್ಕೂ ಮೀರಿ ಕಾವೇರಿಯ ಮೈಂಡ್ ಗೇಮ್ ವರ್ಕ್ ಆಗಲೇ ಇಲ್ವಾ, ಏನಾಯಿತು, ಏನು ಕತೆ, ಇದೆಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಮತ್ತು ಸೌದಾಮಿನಿ ಅನ್ಕೊಂಡಾಗೆ ಏನೂ ಕೂಡ ಆಗಲೇ ಇಲ್ಲ. ಗಿರೀಶ ಬರಲೇಬಾರ್ದು ಅಂತ ರೌಡಿಗಳನ್ನ ಬಿಟ್ಟಿದ್ರು. ಬಟ್ ವೈಷ್ಣವ್ ಹೋಗಿದ್ದೆ ಗಿರೀಶನ ಕಾಪಾಡಿಕೊಂಡು ಕೋರ್ಟ್ ಕಟಕಟೆಗೆ ತಂದು ನಿಲ್ಲಿಸೇ ಬಿಟ್ಟ. ಈ ಕಡೆ ಅಮ್ಮನ ವಿರುದ್ಧವಾಗಿ ಅಮ್ಮನಿಗೆ ಶಿಕ್ಷೆ ಕೊಡ್ಸೋಕೆ ಹೆಂಡತಿ ಜೊತೆ ಕೈ ಜೋಡಿಸೇ ಬಿಟ್ಟ ವೈಷ್ಣು ಅಂತ ಹೇಳ್ಬೋದು. ಈ ಕಡೆ ಮಗನೇ ತನಗೆ ತಿರುಗಿ ಬೀಳ್ತಿದ್ದಾಗೆ ಇಲ್ಲೇ ಸತ್ತೋಗ್ಬಿಡ್ಬಾರ್ದಾ ಅಂತ ಹೇಳಿ ಕಾವೇರಿಗೆ ಅನ್ಸದ್ ನಿಜ. ಆದರೆ ತನ್ನ ಕರ್ಮಕಾಂಡ ಮುಚ್ಚಿಟ್ಕೊಳ್ಳೋಕೆ ಹೆವಿ ಡ್ರಾಮಾ ಮಾಡೋದ್ರಲ್ಲಿ ಕಾವೇರಿ ಎಕ್ಸ್ಪರ್ಟ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತು. ಇಲ್ಲಿ ಗಿರಿಜಾ ಬಂದು ನೇರ ನೇರ ಸಾಕ್ಷಿ ನುಡಿತಾ ಇದ್ರು ಕೂಡ ಇಲ್ಲಿ ಕಾವೇರಿ ತಾನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಹುಚ್ಚಿ ಥರ ಬಿಹೇವ್ ಮಾಡ್ತಿದ್ದಾರೆ. ಈ ಹುಚ್ಚಾಟಕ್ಕೆ ಜಡ್ಜೆ ಬ್ರೇಕ್ ಹಾಕ್ತಾರೆ. ಇದೆಲ್ಲದರ ನಡುವೆ ಈ ಕಡೆ ಎಲ್ಲ ವಾದ ವಿವಾದಗಳನ್ನು ಆಲಿಸಲಾಗುತ್ತೆ. ಸಾಕ್ಷಿಗಳು ಕೋರ್ಟಿಗೆ ಬಂದು ಸಾಕ್ಷಿಯನ್ನ ಕೂಡ ಹೇಳ್ತಾವೆ. ಎಲ್ಲವನ್ನ ಕೂಡ ಮುಗಿದ ನಂತರ ಜಡ್ಜ್ ಹೇಳುವುದು ನಿಮ್ಮ ಕೊನೆಯ ಸಮಪನ್ನ ಮಾಡಿ ಅಂತ. ಆಗ ಇಲ್ಲಿ ಸೌದಾಮಿನಿಯವರು ಎದ್ದು ನಿಂತ್ಕೊಂಡಿದ್ದ ನಮ್ಮ ಕಾವೇರಿಯವರು ಯಾವುದೇ ರೀತಿ ತಪ್ಪನ್ನ ಮಾಡಿಲ್ಲ, ನಮ್ಮ ಕ್ಲೈಂಟ್ ಅವ್ರು ತುಂಬಾನೇ ಇನ್ನೋಸೆಂಟ್, ಎಲ್ಲರೂ ಕೂಡ ಅವರ ವಿರುದ್ಧ ಪಿತೂರಿ ಮಾಡಿದ್ದಾರೆ. ಕೀರ್ತಿ ಕೇಸ್, ಲಕ್ಷ್ಮಿ ಕೇಸ್ ಎಲ್ಲವೂ ಕೂಡ ಬೇಸ್ಲೆಸ್ ಆಗಿದೆ, ಯಾವುದೇ ಸಾಕ್ಷಿ ಕೂಡ ಸಮಂಜಸವಾಗಿಲ್ಲ. ಜೊತೆಗೆ ಲಕ್ಷ್ಮಿ ಹೇಗೆ ಅದ್ರ ಒಳಗಡೆ ಹೋದ್ಲು, ಹೇಗೆ ಕಾಪಾಡಿದ್ರು, ಯಾರು ಕಾಪಾಡಿದ್ರು, ಹೇಗೆ ಆಚೆ ಬಂದ್ರು, ಯಾವುದನ್ನ ಕೂಡ ಕ್ಲಿಯರ್ ಕಟ್ ಆಗಿ ಹೇಳಲೇ ಇಲ್ಲ. ಹಾಗಾಗಿ ಈ ಒಂದು ಕೇಸಲ್ಲಿ ಯಾವುದೇ ರೀತಿ ತಿರುಳಿಲ್ಲ ಅಂತ ಹೇಳಿ ಪರಿಗಣಿಸಿ ಈ ಒಂದು ಕೇಸನ್ನ ಖುಲಾಸೆಗೊಳಿಸಬೇಕು, ನಮ್ಮ ಒಂದು ಕ್ಲೈಂಟ್ನ ನಿರಪರಾಧಿ ಅಂತ ಹೇಳಿ ಒಂದು ಆದೇಶನ ಪ್ರಕಟಿಸಬೇಕು ಅಂತ ಹೇಳಿ ಸೌದಾಮಿನಿ ತಮ್ಮ ಸಮಪನ್ನ ಮುಗಿಸ್ತಾರೆ. ತದನಂತರ ಈ ಕಡೆ ಪಾರ್ಥಸಾರಥಿ ಅವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಸಮಾಜಕ್ಕೆ ಸಂದೇಶ ಕೊಡಲೇಬೇಕು ಅಂತ ಹೇಳಿ ಪಟ್ಟಿಡ್ಕೊಂಡಿದ್ದೆ. ಎರಡು ಮಕ್ಕಳಿಗೆ ಅನ್ಯಾಯ ಆಗಿದೆ. ಒಂದು ಹೆಣ್ಣು ಮಗಳಾಗಿ ತನ್ನ ಮಗನ ಮೇಲಿನ ವ್ಯಾಮೋಹಕ್ಕೆ ಸಿಕ್ಕಿ ಬಿದ್ದು ಏನು ಬೇಕಿದ್ರೂ ಮಾಡೋಕೆ ರೆಡಿ, ಜೊತೆಗೆ ದುಡ್ಡಿದೆ, ಏನು ಮಾಡಿದ್ರು ಕೂಡ ತಪ್ಪಿಸ್ಕೋಬಹುದು ಅನ್ನೋ ಅಹಮ್ಮಲ್ಲಿ ಯಾರನ್ನ ಬೇಕಾದರೂ ಕೊಲ್ಲೋಕೆ ಹೋಗ್ತಾರೆ ಅಂದರೆ ನಮ್ಮ ಸಮಾಜ ಎತ್ತ ಹೋಗ್ತಿರ್ಬೇಕು. ಮನೆ ಹೆಣ್ಣು ಮಗಳೇ ಇಂಥ ಕೆಲಸ ಮಾಡಿದ್ರೆ ಏನು ಮಾಡಬೇಕು? ಅದೇ ಕಾರಣಕ್ಕೋಸ್ಕರ ಇದೊಂದು ಸತ್ಯಮೇವ ಜಯತೆ ಅನ್ನೋ ರೀತಿ ಇಬ್ಬರು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದಷ್ಟೇ ಅಲ್ಲ, ಯಾವುದೇ ದುಡ್ಡುನ ದೌಲತ್ ಕೂಡ ಈ ಒಂದು ಕೋರ್ಟಿನ ನ್ಯಾಯ ದೇವತೆ ಮುಂದೆ ನಡೆಯೋದಿಲ್ಲ ಅನ್ನೋದನ್ನ ಕೂಡ ಸಾಬೀತುಪಡಿಸ್ಬೇಕಾಗತ್ತೆ. ಅದೇ ಕಾರಣಕ್ಕೆ ಈ ಒಂದು ಕೇಸ್ನ ಮುಖಾಂತರ ನ್ಯಾಯ ಎಲ್ಲರಿಗೂ ಕೂಡ ಸಲ್ಲತ್ತೆ, ಅವನು ಬಡವ ಶ್ರೀಮಂತ ಅನ್ನೋ ಯಾವುದೇ ಭೇದ ಇಲ್ಲದೆ ನ್ಯಾಯ ತೀರ್ಮಾನ ಆಗತ್ತೆ ಅನ್ನೋ ಒಂದು ಸಂದೇಶವನ್ನ ಈ ಒಂದು ಕೇಸ್ನ ಮುಖಾಂತರ ಸಮಾಜಕ್ಕೆ ತಲುಪಿಸ್ಬೇಕು ಅಂತ ಕೇಳ್ಕೊತೀನಿ ಅಂತ ಪಾರ್ಥಸಾರಥಿ ತಮ್ಮ ಸಮಪನ್ನ ಮುಗಿಸ್ತಾರೆ. ಎಲ್ಲ ರೀತಿಯ ವಾದ ವಿವಾದಗಳನ್ನ ಆಲಿಸಿದಂತ ಜಡ್ಜ್ ತಮ್ಮ ಆದೇಶವನ್ನ ಪ್ರಕಟಿಸುವುದಕ್ಕೆ ಮುಂದಾಗ್ತಿದ್ದಾರೆ. ಮೊದಲಲ್ಲಿ ಕಾವೇರಿಗೆ ಮೇಲುಗೈ ಸಾಧಿಸ್ತಾರೆ ಅಂತಾನೆ ಹೇಳ್ಬೋದು. Because ಮೇಲುಗೈ ಸಾಧಿಸೋದಷ್ಟೇ ಅಲ್ಲ, ಕಾವೇರಿಗೆ ಜಯ ಕೂಡ ಆಗತ್ತೆ. Because ಕೀರ್ತಿಯ ಕೇಸ್ ಖುಲಾಸೆ ಆಗತ್ತೆ. ಕಾವೇರಿ ವಿರುದ್ಧ ಯಾವುದೇ ರೀತಿ ಸಾಕ್ಷಿ ಇಲ್ಲ ಅಂತ ಹೇಳಿ ಆಕೆಯು ನಿರಪರಾಧಿ ಅಂತ ಹೇಳಿ ಸಾಕ್ಷಿ ಆಧಾರಗಳ ಕೊರತೆಯಿಂದ ಆಕೆಯನ್ನ ನಿರಪರಾಧಿ ಅಂತ ಹೇಳಿ ಪರಿಗಣಿಸ್ತದೆ ಕೋರ್ಟ್ ಅಂತ ಹೇಳಿ ಜಡ್ಜ್ಮೆಂಟ್ ಪಾಸ್ ಆಗುತ್ತೆ. ಒಮ್ಮೆ ಜಡ್ಜ್ಮೆಂಟ್ ಬರ್ತಿದ್ದಾಗೆ ಕಾವೇರಿ ಸೌದಾಮಿನಿ ನಗಿಯನ್ನೇ ಬೀರ್ತಾ ಇದ್ರೆ ಸ್ವಲ್ಪ ವೇಟ್ ಮಾಡಿ ಅಂತ ಕಣ್ಣಲ್ಲೇ ಸನ್ನೆ ಮಾಡ್ತಿದ್ದಾರೆ ಪಾರ್ಥಸಾರಥಿ. ಬಟ್ ಇದರ ನಡುವೆ ಲಕ್ಷ್ಮಿ, ಸುಪ್ರೀತಾ, ಕಾರುಣ್ಯ ಕುಸ್ತು ಹೋಗ್ಬಿಡ್ತಾರೆ. ಏನಪ್ಪಾ ಇದು, ಶಿಕ್ಷೆ ಆಗ್ಲೇ ಇಲ್ವಾ, ಇಷ್ಟು ದಿನ ನಾವು ಹೋರಾಟ ಮಾಡಿದ್ದಕ್ಕೆ ನ್ಯಾಯ ಸಿಗ್ಲೇ ಇಲ್ವಾ ಅಂತ. ಆದ್ರೆ ಪಾರ್ಥಸಾರಥಿ ಹೇಳಿದಾಗೆ ಸ್ವಲ್ಪ ವೇಟ್ ಮಾಡಬೇಕಿತ್ತು. Because ಇಲ್ಲಿ ಕೇಸನ್ನ ತೀರ್ಪು ಕೊಟ್ಟಿದ್ದು ಕೀರ್ತಿ ಮತ್ತೆ ಕಾವೇರಿದು. ಆದರೆ ಇನ್ನೂ ಕೂಡ ಲಕ್ಷ್ಮಿ ಕಾವೇರಿಯ ತೀರ್ಪದ ಆ ಒಂದು ಕೇಸ್ನ ಜಡ್ಜ್ಮೆಂಟ್ ಬಾಕಿ ಇದೆ. ಹಾಗಾಗಿ ಆ ಒಂದು ಕೇಸ್ನ ತೀರ್ಪನ್ನ ಪ್ರಕಟಿಸಿದಂತ ಜಡ್ಜ್ ಈಗ ಲಕ್ಷ್ಮಿ ಮತ್ತು ಕಾವೇರಿ ಕೇಸ್ನ ತೀರ್ಪನ್ನ ಪ್ರಕಟಿಸೋದಕ್ಕೆ ಮುಂದಾಗ್ತಾರೆ. ಬಲವಾದಂತಹ ಸಾಕ್ಷಿ ಆಧಾರಗಳು ಎಲ್ಲವೂ ಕೂಡ ಕಾವೇರಿ ವಿರುದ್ಧವಾಗಿದ್ದು, ಕಾವೇರಿ ಕೊಲೆ ಮಾಡೋಕೆ ಟ್ರೈ ಮಾಡಿದ್ರು, ಲಕ್ಷ್ಮಿ ಮೇಲೆ ಅಟ್ಯಾಕ್ ಮಾಡಿದ್ದು ನಿಜ ಅಂತ ಹೇಳಿ ಆ ಸಾಕ್ಷಿಗಳು ಬಲವಾಗಿ ಹೇಳ್ತಿರೋದ್ರಿಂದ ಸಾಕಷ್ಟು ಸಾಕ್ಷಿ ಆಧಾರಗಳಿಂದಾಗಿ ಕಾವೇರಿ ತಪ್ಪಿತಸ್ಥೆ ಅಂತ ಹೇಳಿ ಕೋರ್ಟ್ ತೀರ್ಮಾನ ಮಾಡ್ತದೆ. ಹಾಗಾಗಿ ಆಕೆಗೆ ಏಳು ವರ್ಷ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗುತ್ತೆ ಅಂತ ಹೇಳಿ ಕೋರ್ಟ್ ಆದೇಶವನ್ನ ಪ್ರಕಟಿಸುತ್ತೆ. ಇದರಿಂದಾಗಿ ಸೌದಾಮಿನಿ ಕಾವೇರಿ ತಲೆ ತಗ್ಗಿಸ್ತಾರೆ. ಈ ಕಡೆ ವೈಷ್ಣವ್ಗೆ ತುಂಬಾನೇ ಹರ್ಟ್ ಆಗ್ತಾ ಇದೆ, ಅಮ್ಮ ಕೊಲೆಗಾರ್ತಿ ಆಗ್ಬಿಟ್ಲಲ್ಲ ಅಂತ. ಜೊತೆಗೆ ಲಕ್ಷ್ಮಿ, ಕೀರ್ತಿ, ಕಾರುಣ್ಯ, ಸುಪ್ರೀತ ಎಲ್ರಿಗೂ ಕೂಡ ಖುಷಿ ಆಗ್ತದೆ, ನಾವು ಗೆದ್ದು ಬಿಟ್ವಿ ಅಂತ ಹೇಳಿ ಖುಷಿಯಿಂದ ನಗಿಯನ್ನ ಬೀರ್ತಿದ್ದಾರೆ. ನಂತರ ಈ ಕಡೆ ಕಾವೇರಿ ಅವರಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮನೆಯವರೆಲ್ಲ ಹೊರಗಡೆ ಹೋಗ್ತಾರೆ. ಈ ಕಡೆ ಕಾವೇರಿಯವ್ರು ಕೂಡ ಪೊಲೀಸವ್ರ ಜೊತೆ ಬಂದಿದ್ದೆ, ನನ್ನ ಕೂಡ ಕರ್ಕೊಂಡೋಗಿ, ನಾನು ಎಲ್ಲೂ ಹೋಗಲ್ಲ, ನನ್ನನ್ನು ಬಿಟ್ಬಿಡಿ, ನಾನು ಮನೆಗೆ ಹೋಗ್ತೀನಿ, ನನ್ನ ಮನೆಗೆ ಕರ್ಕೊಂಡು ಹೋಗಿ ಅಂತ ಕಿರ್ಚಾಡ್ತಿದ್ದಾರೆ. ಫೈನಲಿ ಪೊಲೀಸ್ ಅವರಿಂದಾನೇ ತಪ್ಪಿಸ್ಕೊಂಡು ಬಂದಿದ್ದೆ, ದಯವಿಟ್ಟು ಪುಟ ನಾನು ಏನೂ ಮಾಡಿಲ್ಲ, ಈ ಖುಷಿ ಆಯ್ತಾ ನಿನಗೆ, ಅತ್ತೆ ಕೈಗೆ ಕೋಳ ತೊಡಿಸ್ಬೇಕು ಅಂತ ಅನ್ಕೋತಿದ್ಯಲ್ಲ, ಈಗ ಕೋಳ ತೊಡಿಸಿದ್ದಾರೆ, ಶಾಂತಿ ಆಯ್ತಾ ನಿನ್ನ ಮನಸ್ಸು ಅಂತ ಕಾವೇರಿ ಲಕ್ಷ್ಮಿನ ಹೇಳ್ತಿದ್ರೆ, ಕೋಳ ಹಾಕಿದ್ದು ನಿಮ್ಗಲ್ಲ ಅತ್ತೆ, ಅನ್ಯಾಯಕ್ಕೆ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಈ ಕಡೆ ಕಾವೇರಿ ಅವರಂತೂ ಯಾರು ಕೂಡ ನನ್ನ ನಂಬೋದಿಲ್ವ, ನಾನು ತಪ್ಪೇ ಮಾಡಿಲ್ಲ, ನಾನು ನಿರಪರಾಧಿ ಅಂತ ಹೇಳ್ತಾ ಇದ್ರು. ಇಲ್ಲಿ ಕಪಾಳ ಮೋಕ್ಷಕ್ಕೆ ಒಳಗಾಗಬೇಕಾಗತ್ತೆ ಕಾವೇರಿ. ಪ್ರೀತಿಸಿದ ಗಂಡನೇ ಪರ ನಿಂತ ಗಂಡನ ಇವತ್ತು ಕಾವೇರಿ ಕಪಾಳಕ್ಕೆ ಬಾರಿಸ್ತಾರೆ. ಇಷ್ಟು ದಿನ ನೀನು ಒಳ್ಳೆಯವಳು ಅಂತ ಅನ್ಕೊಂಡಿದ್ದೆ, ಆದರೆ ಒಳ್ಳೆತನ ನಿನ್ನಲ್ಲಿ ಎಂತೋ ಸತ್ತು ಹೋಗ್ಬಿಟ್ಟದ. ನಿನ್ನಂಥವಳನ್ನ ನನ್ನ ಹೆಂಡತಿ ಅಂತ ಅನ್ಕೊಂಡು ಪ್ರೀತಿಸಿ ಮದುವೆ ಆಗಿ ನಿನ್ನ ಪರ ನಿಂತ್ಕೊಂಡಲ್ವ, ನಿಜವಾಗ್ಲೂ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತದ. ಇಂಥ ಕೆಲಸನ ಮಾಡೋದು, ಇಬ್ಬರು ಹೆಣ್ಮಕ್ಳ ಜೊತೆ ಆಟ ಆಡ್ಬಿಟ್ಟಿಯಲ್ಲ, ನಿನ್ನಂಥವಳ ಬಗ್ಗೆ ಪಾಪನ, ನಿಜವಾಗ್ಲೂ ಪಾಪ ಅಂತ ಅನ್ನಿಸ್ತಿರೋದು ನಿನ್ನಿಂದ ಅನ್ಯಾಯಕ್ಕೊಳಗಾದ್ರಲ್ವಾ ಅವ್ರು ನೋಡಿ ಅಂತ ಕೃಷ್ಣಕಾಂತ್ ಹೇಳ್ತಿದ್ದಾರೆ.
ಈ ಕಡೆ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗ್ತಿದ್ದಾಗೆ ಸುಪ್ರೀತಾ ಕೂಡ ಹೋಗ್ತಾರೆ. ಈ ಕಡೆ ಅಮ್ಮ ಕೂಡ ಎಂಥ ಪಾಪಿಗೆ ಜನ್ಮ ಕೊಟ್ಬಿಟ್ಟ, ಹಾಲು ಉಣಿಸ್ಲಿಲ್ವಾ ನಾನು ನಿನಗೆ, ವಿಷಯನೇ ಹಾಕ್ಬಿಟ್ಟ, ಎಂಥ ವಿಷ ಕಾರ್ಬಿಟ್ಯ, ಹಾಲು ಕುಡಿದು ವಿಷ ಕಕ್ಬಿಟ್ಯಲ್ಲ, ಇಂಥ ಕೊಲೆಗಾರ್ತಿಗ ನಾನು ಜನ್ಮ ಕೊಟ್ಟಿದ್ದು, ನಿನ್ನಂಥವಳನ್ನ ನನ್ನ ಮಗಳು ಅನ್ಕೊಳ್ಳೋಕೆ ಅಸಹ್ಯ ಆಗ್ತದ ಅಂತ ಅಮ್ಮನೂ ಕೂಡ ಕೈ ತೊಳ್ಕೊಂಡು ಹೋದ್ರೆ ಈ ಕಡೆ ವಿಧಿ ಯಾವಾಗಲೂ ಅಮ್ಮ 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 ಅಂತ ಹೇಳಿ ಬರೋದಿನ ಕೂಡ ಲಕ್ಷ್ಮಿಗೆ ಟಕ್ಕರ್ ಕೊಟ್ಟು ಕಂಡೀಷನ್ ಹಾಕಿ ಚಾಲೆಂಜ್ ಹಾಕಿ ಕೋರ್ಟಿಗೆ ಬಂದಿದ್ಲು. ಆದರೆ ಇವತ್ತು ಅಮ್ಮ ಕೊಲೆಗಾರ್ತಿ ಅನ್ನೋದು ಸಾಬೀತಾಗ್ತದಾಗೆ ನಿನ್ನಂಥವಳ ಅಮ್ಮ ಅಂತಿದ್ದನಲ್ಲ, ನಿನ್ನ ಪರ ನಾನು ನಿಂತ್ಕೊಂಡು ಲಕ್ಷ್ಮಿ ಜೊತೆ ಚಾಲೆಂಜ್ ಹಾಕಿ ಬಂದೆ, ಆದರೆ ನೀನು ಇಂಥ ಒಂದು ಕೆಟ್ಟ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಅವಳು ಕೂಡ ಹೋಗ್ತಾಳೆ. ನಂತರ ಅಂಕಿತ್ ಕೂಡ ಬಂದಿದ್ದ, ನನ್ನಮ್ಮ ಯಾವಾಗಲೂ ನನ್ನ ಅಪ್ಪನ ಬಗ್ಗೆ ಹೇಳ್ತಾ ಇಲ್ಲ, ನನ್ನ ಜನ್ಮ ರಹಸ್ಯ ಗೊತ್ತಾಗ್ತಿಲ್ಲ ಅಂತ ನಮ್ಮ ಅಪ್ಪನ ನಮ್ಮಮ್ಮನ ಬಗ್ಗೆ ಬೇಜಾರಿತ್ತು. ಆದರೆ ಇವತ್ತು ನೀವು ಮಾಡಿರೋ ಕೆಲಸ ನೋಡಿದ್ರೆ ಅಸಹ್ಯ ಅನಿಸ್ತದೆ. ಹೀಗೆ ಮನ್ಸು ಬಂತು ನಿಮಗೆ ಅತ್ತಿಗೆಗೆ ಇಂಥ ಕೆಲಸ ಮಾಡೋದಕ್ಕೆ? ನಿಜ ಹೇಳಬೇಕು ಅಂದರೆ ನಿಮ್ಗೆ ಹೋಲಿಸ್ಕೊಂಡ್ರೆ ನನ್ನಮ್ಮ ಸಾವಿರ ಪಟ್ಟು ವಾಸಿ ಅಂತ ಅಂಕಿತ್ ಕೂಡ ಹೋಗ್ತಾನೆ. ಆದರೆ ಇಲ್ಲಿ ಕಾವೇರಿ ಅವ್ರು ಮಾತ್ರ, ಪುಟ ಯಾರು ಏನೇ ಹೇಳಿ ನೀನು ನನ್ನ ಮಾತು ನಂಬು ಪುಟ, ನಾನು ತಪ್ಪು ಮಾಡಿಲ್ಲ ಅಂತಿದ್ರೆ ಇಷ್ಟೆಲ್ಲ ಆದಮೇಲೂ ಈ ರೀತಿ ಮಾತಾಡ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಸುಮ್ಮನೆ ಇದ್ಬಿಡು ಅಮ್ಮ, ನಿನ್ನಂಥವಳನ್ನ ಅಮ್ಮ ಅನ್ನೋಕ್ಕೂ ಅಸಹ್ಯ ಆಗತ್ತೆ, ನೀನೊಬ್ಳು ಕೊಲೆಗಾರ್ತಿ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಇದಕ್ಕೂ ಮೀರಿ ಮಾತಾಡಿದ್ರೆ ನಾನು ಏನು ಮಾಡ್ತೀನಿ ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾನೆ. ಅದರರ್ಥ ಅವನಿಗೂ ಕೂಡ ಕೈ ಮಾಡಿದ್ರು ಮಾಡಬಹುದು ಅಂತ ಅನ್ನಿಸ್ಬಿಡುತ್ತೆ. ಇದೆಲ್ಲದಕ್ಕೂ ಮುಖ್ಯವಾಗಿ ಆ ಕಡೆ ಸೌದಾಮಿನಿ ಜಡ್ಜ್ ಹತ್ರ ಹೋಗಿದೆ, ಇದು ಬೇಸ್ಲೆಸ್, ನೀವು ಯಾವ ರೀತಿ ತೀರ್ಪು ಕೊಡಬಾರ್ದಿತ್ತು ಅಂದಾಗ, ಜಡ್ಜ್ ನಾನಾ ನೀವಾ, ನೀವು ಕೇಸ್ ತಗೊಂಡಾಗಲೇ ನನಗೆ ಗೊತ್ತಿರುತ್ತೆ ಕಣ್ರಿ ನೀವು ಯಾವಾಗಲೂ ಕ್ರಿಮಿನಲ್ಸ್ ಬರಾನೆ ಅಂತ, ಬಟ್ ಪ್ರೂಫ್ ಬೇಕಲ್ವಾ, ಅದಕ್ಕೋಸ್ಕರ ವೇಟ್ ಮಾಡ್ತಿರ್ತೇನೆ. ಆದರೆ ಕೆಲವೊಮ್ಮೆ ಪ್ರೂಫ್ ಬರೋದೇ ಇಲ್ಲ, because ನೀವು ತುಂಬಾ ಕ್ರಿಮಿನಲ್ ಇದ್ದೀರ. ಆದರೆ ಈ ಒಂದು ಕೇಸಲ್ಲಿ ಪ್ರೂಫ್ ಬಂತು, ಬಂದಿದೆ ಅಂದಮೇಲೆ ನೀವೇ ಕಾ ನಿಮ್ಮ ಕಡೆಯವರೇ ಕ್ಲೈಂಟ್ಸೇ ನಿರ ಅಪರಾಧಿಗಳು ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಹಾಗಾಗಿ ಕರೆಕ್ಟಾಗಿ ತೀರ್ಪು ಕೊಟ್ಟಿದ್ದೀನಿ ನಾನು ಅಂತ ಹೇಳಿ ಅಲ್ಲಿಂದ ಹೋಗ್ತಿದ್ದಾಗೆ ಪಾರ್ಥಸಾರಥಿ ಎಂಟ್ರಿ ಕೊಟ್ಟು ಚೇಡ್ಸಿ ಆಲ್ the best ಅಂತ ಕೂಡ ಹೇಳ್ತಾರೆ. ಅದ ಕಡೆ ಕಾರುಣ್ಯ ಅವರು ಪಾರ್ಥಸಾರಥಿಗೆ thanks ಹೇಳ್ತಿದ್ರೆ, ನನಗಲ್ಲ ಲಕ್ಷ್ಮಿ, ನಿಮ್ಮ ಮಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ತುಂಬಾನೇ ಕಷ್ಟಪಟ್ಟಿದ್ದಾಳೆ ಅಂತ ಕಾವೇರಿ ಸೌದಾಮಿನಿನ ಹೆದ್ರ ಹಾಕೊಂಡಿದ್ದಾಳೆ ಅಂದಾಗ ಖಂಡಿತವಾಗ್ಲೂ ಕೂಡ ಲಕ್ಷ್ಮಿ ಮೇಲೆ ನನ್ ಎಷ್ಟು ಋಣ ಇದೆ ಎಂದೂ ಕೂಡ ನಾನು ತೀರ್ಸೋಕ್ಕಾಗೋದಿಲ್ಲ ಅಂತ ಕಾರುಣ್ಯ ಅವರು ಹೇಳ್ತಾರೆ. ಆದರೂ ಕೂಡ ನಿಮ್ಮ ಮಗಳಿಗೆ ಅನ್ಯಾಯ ಆಗ್ಬಿಡ್ತು, ನಿಮ್ಮ ಮಗಳನ್ನ ನೋಡಿ ತುಂಬ ಬೇಜಾರು ಅನಿಸ್ತದೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಸಿಗ್ತದೆ. ಇಲ್ಲಿ ಕೀರ್ತಿ ಎಲ್ಲ ಕೂಡ ಮುಗೀತಲ್ವಾ, ನಂಗೆ ತುಂಬ ಖುಷಿ ಆಗ್ತದೆ ಅಂತ ಚಪ್ಪಾಳೆ ಬಡಿತಾಳೆ. ಅದನ್ನ ಸೌದಾಮಿನಿ ಮತ್ತೆ ಕಾವೇರಿ ಇಬ್ರು ಕೂಡ ಅಬ್ಸರ್ವ್ ಮಾಡ್ತಾರೆ, ಏನಿದು ಕೀರ್ತಿ ಯಾಕೆ ಇಲ್ಲಿ ಈ ರೀತಿ ಬಿಹೇವ್ ಮಾಡಿದ್ಲು ಅಂತ. ಹಾಗಿದ್ದ ಪಕ್ಷದಲ್ಲಿ ಈ ಕಡೆ ಕೀರ್ತಿಗೆ ಹುಚ್ಚಿಡ್ದಿದೆ, ಕೀರ್ತಿ ಖಂಡಿತವಾಗ್ಲೂ ಕೀರ್ತಿನ ಕೀರ್ತಿ ಬಿಹೇವಿಯರ್ ಈ ರೀತಿ ಇಲ್ವಲ್ಲ ಅನ್ನೋ ಒಂದು ಪ್ರಶ್ನೆ ಕೂಡ ಹೇಳುತ್ತೆ. ಅದ್ರ ಮುಖಾಂತರ ಕಾವೇರಿ ಬಚಾವಾಗೋದು ತುಂಬಾನೇ ಕಷ್ಟ. Because ಈ ಒಂದು ಕೇಸ್ ತೀರ್ಪು ಬಂದಿರೋದು ಕೀರ್ತಿ ಕೇಸಿಂದ ಅಲ್ಲ, ಲಕ್ಷ್ಮಿ ಕೇಸಿಂದಾಗೆ. ಹಾಗಾಗಿ ಆ ಒಂದು ಕೀರ್ತಿಯನ್ನ ಏನೇ ಸಾಬೀತು ಮಾಡಿದ್ರು ಕೂಡ ಕಾವೇರಿ ಹೊರಗಡೆ ಬರ್ಲಿಕ್ಕೆ ಆಗೋದಿಲ್ಲ. ಹಾಗಿದ್ರೆ ಕಾವೇರಿ ಪರಪರ ಅಗ್ರಹಾರಕ್ಕೆ ಹೋಗ್ತಾರಾ ಅಥವಾ ನಾಟಕ ಹಾಸ್ಪಿಟಲ್ ಸೇರ್ಕೋತಾರ? ಏನು ಮಾಡ್ಬೋದು ಕಾವೇರಿ? ಯಾವಾಗಲೂ ಮೈಂಡ್ ಗೇಮ್ ಪ್ಲೇ ಮಾಡೋ ಕಾವೇರಿ ಮಾಡೋದೇನು? ಹಾಗಿದ್ರೆ ಏನಾಗುತ್ತೆ ಮುಂದೆ, ಯಾವ ರೀತಿ ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೊಳುತ್ತೆ? ಕಾವೇರಿ ಹೊರಗಡೆ ಬರೋದೇ ಇಲ್ವಾ? ಬಂದರೆ ಯಾವ ರೀತಿ ಆಚೆ ಬರ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್.